Audio Jungle. Audio Jungle.
ನವಲಗುಂದದಲ್ಲಿ ರೈತ ಹುತಾತ್ಮ ದಿನ ಸಮಾವೇಶಕ್ಕೆ ಆಹ್ವಾನ. ಚಿಕ್ಕನಾಯಕನಹಳ್ಳಿಯಲ್ಲಿ ಜುಲೈ ಇಪ್ಪತ್ತೊಂದರಂದು ನವಲಗುಂದದಲ್ಲಿ ನಲವತ್ನಾಲ್ಕನೇ ರೈತ ಹುತಾತ್ಮ ದಿನವನ್ನು ಆಚರಿಸಲಾಗ್ತಾ ಇದೆ ಅಂತ ಮೂಲ ಸಿದ್ಧಾಂತಗಳ ಯಜಮಾನಿಕೆಯ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರುವ ಯದುಕುಮಾರ್ ಅವರು ತಿಳಿಸಿದರು. ಪಟ್ಟಣದಲ್ಲಿ ರೈತರ ಸಭೆಯನ್ನು ನಡೆಸಿ ಮಾತನಾಡಿದ ಅವರು, ರೈತ ಹೋರಾಟದಲ್ಲಿ ಹುತಾತ್ಮರಾದ ರೈತರಿಗೆ ಸ್ಮರಣಾರ್ಥ ನವಲಗುಂದದಲ್ಲಿ ರೈತ ಸಂಘಟನೆಗಳ ಸದಸ್ಯರು ಒಂದೇ ವೇದಿಕೆಯಲ್ಲಿ ಸೇರಿ ರೈತರ ಸಮಾವೇಶ ನಡೆಸಲಾಗುವುದು. ರೈತರ ಹಲವು ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸರ್ಕಾರಕ್ಕೆ ಒತ್ತಡವನ್ನು ಹೆಚ್ಚಿಸಲಾಗುತ್ತೆ. ವಿವಿಧ ಸಂಘಟನೆಗಳ ಪ್ರಮುಖರು, ಕೃಷಿಕ ಸಮಾಜದವರು, ಕನ್ನಡಪರ ಸಂಘಟನೆಗಳು ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ರೈತ ಸಂಘದ ಗೌರವಾಧ್ಯಕ್ಷ ರಾಮನಹಳ್ಳಿ ಕುಮಾರಯ್ಯ ಅವರು ಮಾತನಾಡಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರಗಾಲ ಬಿದ್ದರೂ ಕೂಡ ಸರ್ಕಾರ ರೈತರಿಂದ ಬೆಟರ್ಮೆಂಟ್ ಲೆವಿ ವಸೂಲಿಯ ಕಠಿಣ ಕ್ರಮ ಕೈಬಿಟ್ಟಿರಲಿಲ್ಲ. ಇದಕ್ಕೆ ಒಪ್ಪದ ರೈತರ ಮನೆಗಳಿಗೆ ನುಗ್ಗಿದ ಅಧಿಕಾರಿಗಳು ಕೃಷಿ ಸಾಮಗ್ರಿಗಳನ್ನು ಬಿಡದೆ ಜಪ್ತಿ ಮಾಡಿದರು. ಇದನ್ನು ಖಂಡಿಸಿ ಸಾವಿರದ ಒಂಬೈನೂರ ಎಂಬತ್ತು ಜುಲೈ ಇಪ್ಪತ್ತೊಂದರಂದು ನರಗುಂದದ ತಹಶೀಲ್ದಾರ್ ಕಚೇರಿ ಎದುರು ರೈತರು ಧರಣಿಯನ್ನು ಆರಂಭಿಸಿದರು. ಧರಣಿ ಸಂದರ್ಭದಲ್ಲಿ ರೈತರು ಅಧಿಕಾರಿಗಳ ಪ್ರವೇಶವನ್ನು ನಿರಾಕರಿಸಿ ಅಡ್ಡಲಾಗಿ ಮಲಗಿದರು. ಅಂದಿನ ತಹಶೀಲ್ದಾರ್ ವರೂರು ರೈತರನ್ನ ತುಳಿದುಕೊಂಡೇ ಕಚೇರಿಯನ್ನ ಪ್ರವೇಶ ಮಾಡಿದರು. ತಡೆಯಲು ಬಂದ ರೈತರ ಮೇಲೆ ಪೊಲೀಸರು ಗುಂಡು ಕೂಡ ಹಾರಿಸಿದರು. ರೊಚ್ಚಿಗೆದ್ದ ಜನ ಸರ್ಕಾರಿ ಕಚೇರಿ ಧ್ವಂಸ ಮಾಡಿ ಪೊಲೀಸರ ಮೇಲೆ ಪ್ರತಿದಾಳಿಯನ್ನ ಸಂಘಟಿಸಿದರು. ಈ ಘಟನೆಯಲ್ಲಿ ರೈತ ವೀರಪ್ಪ ಕಡ್ಲಿಕೊಪ್ಪ ಆಹುತಿಯಾಗಿದ್ರು ಅಂತ ಮಾಹಿತಿ ನೀಡಿದರು. ರೈತ ಸಂಘದ ಅಧ್ಯಕ್ಷ ಸಿಬಿ ಲಿಂಗಯ್ಯ, ಉಪಾಧ್ಯಕ್ಷ ರೇವಣ್ಣ, ಖಜಾಂಚಿ ನಟರಾಜ್, ಮುಖಂಡರಾದ ಬಗ್ಗನಹಳ್ಳಿ ಬಸವರಾಜ್, ಸೈಯದ್ ಖಲಂದರ್, ಬಸವರಾಜ್ ವಿರೂಪಾಕ್ಷಯ್ಯ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶ್ರೀರಂಗ.
ಇಟ್ಕೊಂಡಿದ್ದೀವಿ. ಪ್ರತಿ ವರ್ಷ ನರಗುಂದ ನವಲಗುಂದದಲ್ಲಿ ಕಾರ್ಯಕ್ರಮ ನಡೀತು. ಈ ವರ್ಷ ನವಲಗುಂದದಲ್ಲಿ ನಡೆಯುತ್ತದೆ. ರೈತರ ಹುತಾತ್ಮರ ದಿನಾಚರಣೆ ಪ್ರಯುಕ್ತ ಇಟ್ಕೊಂಡಿದ್ದೀವಿ. ಆ ದಿನ ಎಲ್ಲ ನಾವು ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಹೋಗ್ತಾ ಇದ್ದೀವಿ. ತಾವು ಎಲ್ಲರೂ ಭಾಗವಹಿಸಬೇಕಾಗಿ ಕೋರ್ತೇನೆ. ಈ ಸಂದರ್ಭದಲ್ಲಿ ರೈತರ ಹುತಾತ್ಮನ ದಿನ ದಿನದಂದು ರೈತರ ಆಗುಹೋಗುಗಳ ಬಗ್ಗೆ ಮತ್ತು ಸರ್ಕಾರದ ವಿವಿಧ ಕಾರ್ಯಕ್ರಮಗಳು ಹೇಗೆ ಮುಂದೆ ಕಾರ್ಯಕ್ರಮ ಮುಂದೆ ನಡೆಸಬೇಕು ಎಂಬುದನ್ನು ಚರ್ಚೆಗಳನ್ನು ಅಲ್ಲಿ ನಡೆಸ್ತೀವಿ. ಅದರಿಂದ ಎಲ್ಲರೂ ಸರ್ವದರು ಸದಸ್ಯರು ಹಾಗೂ ಪದಾಧಿಕಾರಿಗಳು ಆಗಮಿಸಬೇಕಾಗಿ ಕೋರ್ತೇನೆ. ಈಗ ಅಧ್ಯಕ್ಷ ಮಾತಾಡ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿಕ್ಕನಾಯಕನಹಳ್ಳಿ ತಾಲೂಕು ಸಮಿತಿಯಿಂದ ನವಲಗುಂದದಲ್ಲಿ ದಿನಾಂಕ ಇಪ್ಪತ್ತೊಂದರ ನಡೆಯುವ ರೈತ ಹುತಾತ್ಮ ದಿನಾಚರಣೆಗೆ ನಮ್ಮ ತಾಲೂಕು ಸಂಘದಿಂದ ಇಲ್ಲಿಂದ ನಾವು ತೆರಳ್ತಾ ಇದ್ದೀವಿ.
ಆತ್ಮೀಯ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ಮಾಧ್ಯಮ ಮಿತ್ರರೇ, ನನ್ನ ನಿಮ್ಮಲ್ಲಿ ಕೇಳ್ಕೊಳ್ಳೋಕ್ಕಿಂತ ಮುಂಚೆಲೇ ಒಂದು ಸಂತೋಷದ ವಿಚಾರವನ್ನು ಹೇಳ್ತೀವಿ. ಹದಿಮೂರನೇ ತಾರೀಕು ಪಾವಗಡದಲ್ಲಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಇತ್ತು. ರೈತರ ವಿವಿಧ ಬೇಡಿಕೆ ಮತ್ತು ಅಲ್ಲಿ ಸಂಘದ ಶಾಖೆಯನ್ನು ಓಪನ್ ಮಾಡ್ಕೊತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಯವರನ್ನ ಆಯ್ಕೆ ಮಾಡಿದರು. ನಮ್ಮ ಯದುಕುಮಾರ್ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂತೋಷ ವಿಚಾರವನ್ನು ತಮ್ಮ ಗಮನಕ್ಕೆ ತರಕ್ಕೆ ಸಂತೋಷ ಪಡ್ತೀನಿ. ಬಗ್ಗೆ ಎರಡು ವಿಚಾರ, ಎರಡು ನಿಮಿಷ ಮಾತಾಡ್ತೀನಿ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ನವಲಗುಂದ, ನರಗುಂದ ಈ ಧಾರವಾಡ ಜಿಲ್ಲೆಯಲ್ಲಿ ಕೆಲವು ಕಡೆಗೆ ಕಳಸಾ ಬಂಡೂರಿ ಮತ್ತು ಈ ಯೋಜನೆ ಅಡಿಯಲ್ಲಿ ನೀರು ಹರಿಸಬೇಕು ಅಂತೇಳಿ ರೈತರ ಜಮೀನಿನಲ್ಲಿ ಚಾನಲ್ಗಳು ತೆಗೆದ್ರು. ರೈತರ ಜಮೀನುಗಳಲ್ಲಿ ಸಣ್ಣ ಸಣ್ಣ ಕಾಲುವೆಗಳು ಮಾಡಿದ್ರು. ಕೋಟ್ಯಾಂತರ ರೂಪಾಯಿ ಬಿಲ್ ಮಾಡಿ ತಗೊಂಬಿಟ್ಟ ಕಾಂಟ್ರಾಕ್ಟ್. ಆದರೆ ಚಾನಲ್ ಅಕ್ವೈರ್ ಮಾಡಿಕೊಂಡಿರ್ತಕ್ಕ ಜಮೀನಿಗೆ ಪರಿಹಾರ ಕೊಡಲಿಲ್ಲ. ಪರಿಹಾರ ಹೋಗಿ ಎರಡು ವರ್ಷ ಆದರೂ ನೀರು ಹರಿಯಲಿಲ್ಲ. ಯಾವ ಮಟ್ಟಕ್ಕೆ ಬಂದು ಚಾನಲ್ಗಳು ಮುಚ್ಚೋಗ್ತಕ್ಕಂಥ ಪರಿಸ್ಥಿತಿ ಬಂತು. ಅವತ್ತಿನ ಕರ್ನಾಟಕ ರಾಜ್ಯ ರೈತ ಸಂಘ ಇರಲಿಲ್ಲ. ಅಲ್ಲಿ ನವಲಗುಂದ, ನರಗುಂದದ ಸುತ್ತಮುತ್ತಲ ಸಾವಿರಾರು ಜನ ರೈತರು ಸೇರ್ಕೊಂಡು ತಾಲೂಕು ಕಚೇರಿ ಮುಂದೆ ಸರ್ಕಾರಕ್ಕೆ ಒಂದು ಮನವಿ ಕೊಡಬೇಕು, ಕೇಳ್ಕೋಬೇಕು ಅಂತ ಹೇಳಿ ದೊಡ್ಡ ಬೃಹತ್ತು ಒಂದು ಪ್ರತಿಭಟನೆ ನಡೀತು. ಅಲ್ಲಿರ್ತಕ್ಕಂಥ ಒಬ್ಬ ದುರಹಂಕಾರಿ ತಹಶೀಲ್ದಾರ್ ಅವನ್ನ ರೂಮಲ್ಲಿ ಬಿಡದಿಲ್ಲ ಈಚೆಗೆ, ನೀವು ಉತ್ತರ ಕೊಟ್ಟು ಹೋಗ್ಬೇಕು ಅಂತ ಹೇಳಿದಾಗ ರೈತರು ತಾಲೂಕು ಕಚೇರಿ ಮುಂದೆ ಮಲಗಿರು. ಆ ದುರಹಂಕಾರಿ ತಹಶೀಲ್ದಾರ್ ರೈತರ ಎದೆ ಮೇಲೆ ಬೂಟ್ಗಳು ಇಟ್ಕೊಂಡು ಹೋದ. ಆಗ ಯಾವಾಗ ಸಾವಿರಾರು ಜನ ರೈತರು ಸೇರಿದ್ರಲ್ಲ, ರೊಚ್ಚಿಗೆದ್ರು, ಗಲಾಟೆ ಆಯಿತು, ಗೋಲಿಬಾರ್ ಆಯಿತು, ಇಬ್ಬರು ರೈತರು ಸ್ಥಳದಲ್ಲೇ ಮೃತಪಟ್ಟರು. ಈ ಕಾರಣಕ್ಕೋಸ್ಕರವಾಗಿ ಈ ಮೃತಪಟ್ಟ ರೈತರ ಅವರ ಆಸೆ ಆಕಾಂಕ್ಷೆಗಳಲ್ಲಿ ಅಲ್ಲಿಂದ ಒಂದು ವಾರಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹುಬ್ಬಳ್ಳಿನಲ್ಲಿ ಜನ್ಮ ತಾಳ್ತು. ಅದರಲ್ಲಿ ಮೂಲ ಸ್ಥಾಪಕರು ನಂಜುಂಡಸ್ವಾಮಿಯವರು, ರುದ್ರಪ್ಪನವರು, ಸುಂದರೇಶರು. ಆ ಉದ್ದೇಶಕ್ಕೆ ನಾವು ಇದನ್ನು ಮೂಲ ಸಿದ್ಧಾಂತಗಳ ಯಜಮಾನಿಕೆ ಅಡಿಯಲ್ಲಿ ಅಂತ ನಾವು ಕ್ಯಾಪ್ಷನ್ ಕೊಟ್ಟಿದ್ವಿ. ನಾನು ಮಾಧ್ಯಮ ಮಿತ್ರರು ಕೇಳ್ಕೊಳ್ಳೋದಷ್ಟೇ, ಇನ್ಮೇಲೆ ನಮ್ಮ ಸಂಘದ ಯಾವುದೇ ಬಂದು ಕ್ಯಾಪ್ಷನ್ ಮೂಲ ಸಿದ್ಧಾಂತಗಳ ಯಜಮಾನಿಕೆ ಅಡಿಯಲ್ಲಿ ಅಂತೇಳಿ ಬಂದರೆ ನಮ್ಮದು ಅಂತ ಗೊತ್ತಾಗುತ್ತೆ. ಕಾರಣ ಇಷ್ಟೇ, ತಲೆ ತಲೆ ಪಟ್ಟಾಗಿದೆ. ನಾನು ಜಿಲ್ಲಾಧ್ಯಕ್ಷ, ನಾನು ರಾಜ್ಯಾಧ್ಯಕ್ಷ, ನಾನು ತಾಲೂಕು ಅಧ್ಯಕ್ಷ, ಒಬ್ಬೊಬ್ಬನೇ ಇದ್ರು ಅವನು ಅಧ್ಯಕ್ಷ, ಸೆಕ್ರೆಟರಿ ಅವನೇ, ಮೆಂಬರ್ ಅವನೇ, ಅಧ್ಯಕ್ಷನ. ಹೀಗೆ ನಾಯಿ ಕೊಡೆಯಂತೆ ಈ ತಿಪ್ಪೆ ಮೇಲೆ ಬೆಳಗ್ಗೆ ನಾಯಿಗಳು ಹುಟ್ಟುತ್ತವೆ, ಹತ್ತು ಗಂಟೆವರೆಗೂ ಸತ್ತೋಗ್ತವೆ. ಅದರ ಉದ್ದೇಶ ಏನು? ಸ್ವಾರ್ಥಕ್ಕೆ, ಅಧಿಕಾರಕ್ಕೆ, ಇನ್ನೇನೋ ಲಾಭದಾಯಕ ವಿಚಾರಗಳಿಗೆ ಬರೋದ್ರಿಂದ ನಮ್ಮ ರೈತ ಸಂಘ ನಿಜವಾದ ರೈತ ಸಂಘ, ಮೂಲ ರೈತ ಸಂಘ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ರೈತರಿಗೆ ಆತ್ಮಕ್ಕೆ ಶಾಂತಿ ಕೊಡೋದಕ್ಕೆ ಪ್ರತಿ ವರ್ಷದಂತೆ ಒಂದು ಸತಿ ನವಲಗುಂದಲ್ಲಿ ನಡೀತದೆ, ಒಂದು ವರ್ಷ ನರಗುಂದದಲ್ಲಿ ಬರುತ್ತೆ. ಈ ಎರಡನೇ ವರ್ಷದಲ್ಲಿ ನಾವು ನವಲಗುಂದಕ್ಕೆ ಹೋಗಿದ್ದು. ಕಳೆದ ವರ್ಷ ನಾನು ಒಬ್ಬನೇ ಹೋಗಿದ್ದೆ, ಯಾಕೆ ಯಾರು ಬರೋಕ್ಕಾಗಲಿಲ್ಲ ಅನ್ನೋ ಉದ್ದೇಶಕ್ಕೆ ನವಲಗುಂದಲ್ಲಿ ನಡೀತು. ಈ ಸರಿ ನರಗುಂದಲ್ಲಿ ನಡೀತು, ಈ ಸರಿ ನವಲಗುಂದಲ್ಲಿ ನಡೀತಿದೆ. ಇಲ್ಲಿ ಇಡೀ ರಾಜ್ಯದ ನಮ್ಮ ರೈತ ಬಂಧುಗಳು ಮತ್ತು ಬೇರೆ ಬೇರೆ ನಮ್ಮ ರಾಜ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಗೌರವ ಕಾರ್ಯದರ್ಶಿಗಳು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಈ ರೈತ ಹುತಾತ್ಮರಿಗೆ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು.